ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಎಪಿಸೋಡ್ ಎರಡು. ವೈಭವ್ ವೈನಿಧಿಯ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದ. ಅವಳ ಜೊತೆ ಪ್ರಾಜೆಕ್ಟಿಗೆ ಒಪ್ಪಬೇಕಾದ್ರೆ ಅವಳು ಅವನಿಗೆ ಕಿಸ್ ಮಾಡಬೇಕೆಂದು ಟಾಸ್ಕ್ ನೀಡಿದರು ಅವನ ಗೆಳೆಯರು. ಇಲ್ಲ, ನೀವು ಏನೇನೋ ಟಾಸ್ಕ್ ಕೊಡ್ತೀರಾ ಎಂದಳು ಕಣ್ತುಂಬಿಕೊಂಡು. ಏಯ್, ಅವಳನ್ನು ಬಿಡ್ರೋ, ಏನೋ ಆಗಿದೆ ನಿಮಗೆ, ಅವಳ ಪಾಡಿಗೆ ಅವಳಿದ್ರೂ ಬಿಡಲ್ಲ ನೀವು ಎಂದು ಬಂದ ವರ್ಷಳ ಕೈ ಹಿಡಿದ ಇನ್ನೊಬ್ಬ. ನೀನು ಮಾಡು ಚಿನ್ನೆ, ನಮ್ಮ ವೈಕೆನ್ನೆಗೆ ಚಿಕ್ಕ ಪಪ್ಪಿ ಕೊಡು ಸಾಕು ಎಂದು ನಕ್ಕವನು ನೋಡಿ ಸುಮ್ಮನೆ ನಿಂತಳು ನಿಧಿ. ವೈಭವ್ ನಗು ಮತ್ತೆ ಹೆಚ್ಚಾಯಿತು. ಇಲ್ಲ, ನಾನಿದಕ್ಕೆ ಒಪ್ಪಲ್ಲ ಎಂದು ಹಿಂದೆ ಹೆಜ್ಜೆ ಇಟ್ಟವಳ ನೋಡಿ ನಗುತ್ತಾ, ಪರವಾಗಿಲ್ಲ ನಾನೇ ಕಿಸ್ ಮಾಡ್ತೀನಿ, ನೀನು ಒಪ್ಕೋ ಎಂದು ಅವಳ ಮುಂದೆ ಹೆಜ್ಜೆ ಇಟ್ಟ. ಬೇಡ ವೈಭವ್ ಎಂದು ಹಿಂದೆ ಹಿಂದೆ ಹೆಜ್ಜೆ ಹಾಕಿದಳು ವೈನಿಧಿ ಹೆದರುತ್ತಲೇ. ಓನ ಬಂಗಾರ, ಭಯನಾ? ಏ ಎಲ್ಲ ಕಣ್ಮುಚ್ಚ್ರೋ, ನಮ್ಮ ರಾಣಿ ಹೆದರ್ತಿದ್ದಾಳೆ ಎಂದು ಅವಳ ಕೈ ಹಿಡಿದ ವೈಭವ್. ನಿಧಿ ಭಯದಲ್ಲಿ ಹೆದರುತ್ತಿದ್ದರೆ ಎಲ್ಲ ನಗುತ್ತಾ ಕಣ್ಮುಚ್ಚಿದ ನಾಟಕವಾಡಿದರು. ಬೇಡ ವೈಭವ್, ಬಿಡು ನನ್ನ ಎಂದು ಭಯದಲ್ಲಿ ನುಡಿಯುತ್ತಿದ್ದವಳ ಬಳಿ ಬಾಗಿದವ, ಜಸ್ಟ್ ಒನ್ಸ್ ಟ್ರೈ ಮಾಡ್ತೀನಿ ಎಂದು ಅವಳ ತುಟಿಯೆಡೆಗೆ ಬಾಗಿಬಿಟ್ಟ. ಕಣ್ಮುಚ್ಚಿ ತೆಗೆದ ನಿಧಿ ಎಲ್ಲ ಧೈರ್ಯ ಒಗ್ಗೂಡಿಸಿ ಅವನ ಕೆನ್ನೆಗೆ ಬಾರಿಸಿಬಿಟ್ಟಳು. ಏಯ್ ಎಂದು ಕೆನ್ನೆ ಮೇಲೆ ಕೈಯಿಟ್ಟು ಅವಳ ನೋಡಿದ ವೈಭವ್ ಕೋಪದಿಂದ ಕುದಿಯುತ್ತಿದ್ದ. ಅದೊಂದು ಏಟಿನ ಶಬ್ದಕ್ಕೆ ಪೂರ್ತಿ ಕಾರಿಡಾರ್ ನಿಶಬ್ದವಾಗಿತ್ತು. ಅವನ ಗೆಳೆಯರೆಲ್ಲ ಅವನೆಡೆ ಶಾಕ್ನಿಂದ ನೋಡಿದರೆ ವರ್ಷ ಕುಣಿಯುವಷ್ಟು ಖುಷಿಯಿಂದ ಅವಳ ನೋಡಿದಳು. ಸಾರಿ ವೈಭವ್, ಬಟ್ ನೀನು ನಡ್ಕೊಂಡಿದ್ದು ನನಗೆ ಇಷ್ಟ ಆಗಲಿಲ್ಲ. ನೀನು ಬೇರೆ ಟಾಸ್ಕ್ ಹೇಳಬೇಕಿದ್ರೆ ಮಾಡ್ತೀನಿ, ಆದರೆ ಇದು ಬಿಡ ಬೇಡ. ನನಗೆ ನನ್ನದೇ ಆದ ಲಿಮಿಟ್ ಇದೆ, ಅದರಿಂದ ಹೊರಗೆ ಬರೋಕ್ಕಾಗಲ್ಲ. ಪ್ಲೀಸ್ ಇದನ್ನು ಇಲ್ಲಿಗೆ ಬಿಟ್ಬಿಡು, ನಾನು ನಿನ್ನ ತಂಟೆಗೆ ಬರಲ್ಲ ಎಂದು ಮೃದುವಾಗೇ ನುಡಿದಳು ವೈನಿಧಿ. ಆದರೆ ಕೋಪದ ಜೊತೆ ಅಹಂನಿಂದ ಕೂಡಿದವನ ಕಿವಿ ಮಂದವಾಗಿದ್ದವು. ನನ್ನ ಮೇಲೆ, ಈ ವೈಭವ್ ಮೇಲೆ ಕೈ ಮಾಡಿದೆ ಅಲ್ವಾ, ನೋಡ್ತಿರು ನಾನು ಹೇಗೆ ಟಾರ್ಚರ್ ಕೊಡ್ತೀನಿ ಅಂತ. ಕೆನ್ನೆಗೆ ಹೊಡೆದೆ ಅಲ್ವಾ, ಇದೇ ಕೆನ್ನೆಗೆ ನಿನ್ನಿಂದ ಮುತ್ತು ಕೊಡಿಸ್ಕೊಂಡು ನನ್ನಿಂದ ತಪ್ಪಾಯಿತು ನನ್ನ ಬಿಟ್ಬಿಡು ಅಂತ ಹೇಳೋ ಹಾಗೆ ಮಾಡಲಿಲ್ಲ ಅಂದರೆ ನನ್ನ ಹೆಸರು ವೈಭವ್ ಅಲ್ವೇ ಅಲ್ವಾ. ವಸಿಷ್ಠ ಅವರ ಮಗ ವೈಭವ್ ಅಂದರೆ ಯಾರು ಅಂತ ನಾನು ತೋರಿಸ್ತೀನಿ ಎಂದು ಹಲ್ಲು ಕಡಿಯುತ್ತಾ. ನಿನಗೆ ಕ್ಷಮೆ ಕೇಳಬೇಕಂದ್ರೆ ಈಗಲೇ ಕೇಳ್ತೀನಿ ವೈಭವ್, I am sorry. ಆದರೆ ಇದೇ ವಿಷಯಕ್ಕೆ ನನಗೆ ಹಿಂಸೆ ಕೊಡಬೇಡ. ನಾನು ಯಾರ ತಂಟೆಗೂ ಹೋಗದೆ ನನ್ನ ಪಾಡಿಗಿದ್ದೀನಿ, ಪ್ಲೀಸ್ ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಎಂದು ಕೈ ಮುಗಿದರೂ ಕರುಣೆ ಬರಲಿಲ್ಲ ಅವನಿಗೆ.
ಇಲ್ಲ, ನನಗೆ ಈ ಕ್ಷಮಾಪಣೆ ಬೇಡ, ನೀನು ಅನುಭವಿಸ್ಬೇಕು, ನನ್ನ ಕೆನ್ನೆಗೆ ಹೊಡೆದಿದ್ದಕ್ಕೆ ಅನುಭವಿಸ್ಬೇಕು ಎಂದು ಅವಳ ನೋಡಿ ಕೆಂಗಣ್ಣಲ್ಲಿ ಹೇಳಿದವ, ಬನ್ರೋ ಹೋಗೋಣ ಎಂದವ ಅವಳ ಕಡೆಗೆ ಕೆಂಗಣ್ಣು ಮಾಡುತ್ತಾ ಅವರ ಜೊತೆಗೆ ನಡೆದವನ ಕಣ್ಣಲ್ಲಿ ಕೆಂಡವಿತ್ತು. ನಿಧಿ, ಇವತ್ತು ನೀನು ನಿಜವಾಗಿ ವೈನಿಧಿ ಆದೆ, ಅವನಿಗೆ ಇನ್ನೊಂದು ಕೊಟ್ಟರೆ ಕೊಬ್ಬು ಇಳಿತಾ ಇತ್ತು ನೋಡು ಎಂದು ವರ್ಷ ನುಡಿದಾಗ ಚಿಂತೆಯ ಮುಖ ಮಾಡಿದ ನಿಧಿ, ಇದೆಲ್ಲ ಬೇಡವಾಗಿತ್ತು ವರ್ಷ, ನಾನು ಓದೋಕೆ ಬಂದಿರೋದು, ಚೆನ್ನಾಗಿ ಓದಿ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ನನ್ನ ಗುರಿ. ಈ ವಿಷಯ ಅಮ್ಮನಿಗೆ ಗೊತ್ತಾದರೆ ತುಂಬ ನೊಂದ್ಕೋತಾರೆ ಕಣೆ ಎಂದು ಬೇಸರ ತೋರಿದಳು ವೈನಿಧಿ. ಏನಾಗಲ್ಲ ನಿಧಿ, ಬಾ, ಅವನು ಬರೀ ಮಾತಾಡ್ತಾನಷ್ಟೇ, ಬೇರೆ ಏನು ಮಾಡೋಕ್ಕಾಗಲ್ಲ ಅವನಿಂದ ಎಂದು ಅವಳ ಹೆಗಲ ಬಳಸಿ ಒಳ ಕರೆದುಕೊಂಡು ಹೋದಳು ವರ್ಷ. ಆದರೆ ಇವನು ಮಾತ್ರ ಕ್ಯಾಂಟೀನಲ್ಲಿ ಕೂತು ಕುದಿಯುತ್ತಿದ್ದ. ತನ್ನ ಮೇಲೆ ಕೈ ಮಾಡಿದ ಮೊದಲ ಹೆಣ್ಣವಳು, ಹೇಗೆ ಸಹಿಸಿಯಾನೋ ಅವಳ ಮೇಲೆ ಹಗೆ ತೀರಿಸಿಕೊಳ್ಳಲು ಯೋಚಿಸುತ್ತಿದ್ದ. ನನ್ನ ಮೇಲೆ ಕೈ ಮಾಡಿಬಿಟ್ಲು, ನಾನೇನು ಆ ಸ್ಕ್ರಾಫೀಸ್ಗೆ ಕಿಸ್ ಮಾಡ್ತಿದ್ನ? ಒಂದು ಭಯ ಇಡೋಣ ಅಂತ ನೋಡಿದರೆ ನನ್ನ ಕಪಾಳಕ್ಕೆ ಹೊಡೆದ್ಲು, ಮಾಡ್ತೀನಿ ಅವಳಿಗೆ ಎಂದು ಹಲ್ಕಚ್ಚಿ ನುಡಿಯುತ್ತಿದ್ದವನಿಗೆ ಪ್ರೇರಣೆ ನೀಡುತ್ತಿದ್ದರು ಉಳಿದವರು. ಹಣ ನೋಡಿ ಗೆಳೆತನ ಮಾಡಿದವರು ಅಷ್ಟೇ ಅಲ್ಲವೇ, ಕೆಟ್ಟದಾದರೂ ಒಳ್ಳೆಯದಾದರೂ ಅವರು ಮಾಡುವುದು ಒಂದೇ, ಸಪೋರ್ಟ್. ಅದರಂತೆ ಅವನಿಗೆ ಇನ್ನಷ್ಟು ಬೆಂಕಿ ಹಚ್ಚಿದರು. ಆಗಲೇ ಹೊತ್ತಿದ್ದ ಬೆಂಕಿಗೆ, ಅಲ್ಲಲ್ಲ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದರು. ಹೌದು ಕಣೋ, ಚೆನ್ನಾಗಿ ಓದ್ತೀನಿ ಅಂತ ಮೆರಿತಾಳೆ, ಅವಳ ಫೇಸ್ಗೆ ಆ್ಯಸಿಡ್ ಹಾಕಿ ಬಿಡೋಣ ಎಂದು ಒಬ್ಬ ಹೇಳಿದರೆ, ಹ್ಞೂ ಕಣೋ, ಸ್ಕಾಲರ್ಶಿಪ್ ದುಡ್ಡಲ್ಲಿ ಓದೋ ಅವಳಿಗೆ ಇಷ್ಟಿರಬೇಕಾದ್ರೆ ಅಪ್ಪನ ದುಡ್ಡಲ್ಲಿ ಓದೋ ನಿನಗೆ ಎಷ್ಟಿರಬೇಡ ಮಗ, ಅವಳಿಗೆ ತೋರಿಸಲೇಬೇಕು ಎಂದು ಅವನ ಕೋಪವ ಇನ್ನೂ ಹೆಚ್ಚು ಮಾಡಿದರು. ಇವರ ಇವರ ಹೆಚ್ಚುಗಾರಿಕೆ ತೋರಿಸಲು ಹೋಗಿ ಆ ಮುಗ್ಧ ಹುಡುಗಿಯ ಜೀವನ ಎತ್ತ ಸಾಗುವುದು. ವಿಶಿಷ್ಟ ಜೊತೆ ಋಷಭ್ ಕೆಟ್ಟದಾಗಿ ಮಾತನಾಡುತ್ತಿದ್ದ. ಅವರ ಜಗಳ ನೋಡಿ ಮನೆಯವರು ಅಡ್ಡ ಬಂದರು. ಏಯ್ ಋಷಭ್, ಹೆಣ್ಣಿನ ಜೊತೆ ಮಾತಾಡೋ ರೀತಿ ಏನೋ ಇದು ಎಂದು ಅವನ ಕೈ ಹಿಡಿದು ಬಿಡಿಸಿದ ಆ ಮನೆಯ ಹಿರಿಯರು, ನೋಡಮ್ಮ ವಿಶಿಷ್ಟ, ಇಲ್ಲೇನೋ ತಪ್ಪಾಗಿದೆ, ಬಾರಮ್ಮ ನಾವು ಕುತ್ಕೊಂಡು ಮಾತಾಡೋಣ ಎಂದು ಅವಳನ್ನು ಸೋಫಾದಲ್ಲಿ ಕೂರಿಸಿದರು. ತಾತ, ಇವಳನ್ನು ಇಲ್ಲೇ ಕೂರಿಸ್ಕೊಂಡು ಉಪಚಾರ ಮಾಡಿ, ನಾನ್ಸೆನ್ಸ್ ಫೆಲೋ ಎಂದು ಜೋರಾಗಿ ಕೂಗಿದವ, ಮಾಮ್ ಹೋಟೆಲಲ್ಲಿ ತಿಂತೀನಿ ಎಂದು ಎದ್ದು ಆಚೆಗೆ ನಡೆದ. ಅವನೋದ ತಕ್ಷಣ ಎಲ್ಲ ವಿಶಿಷ್ಟನ ಕಡೆಗೆ ನೋಡಿದ್ದರು. ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಕಣಮ್ಮ, ಅವನು ಒಂಚೂರು ಹಾಗೆ ಎಂದು ಅವಳ ಮುಂದೆ ಮೆಲ್ಲಗೆ ಹೇಳಿದರು ಆ ಮನೆಯ ಹಿರಿಯರು. ಇಲ್ಲ ಸರ್, ನನಗೆ ಅವನ ಮೇಲಷ್ಟೇ ಕೋಪ ಇರೋದು, ನೀವೆಲ್ಲ ನನಗೆ ಏನೂ ಮಾಡಿಲ್ಲ ಎಂದು ಅವರಿಗೆ ಮುಜುಗರ ತೋರಲು ಅವಳ ನಡತೆ ನೋಡಿ ಖುಷಿಪಟ್ಟರು ಎಲ್ಲ. ನೋಡಮ್ಮ, ನನ್ನ ಹೆಸರು ಚಂದ್ರಕಾಂತ್ ಅರಸ್, ಇವಳು ನನ್ನ ಹೆಂಡತಿ ಮೀನಾಕ್ಷಿ ಎಂದು ತಮ್ಮ ಪಕ್ಕದಲ್ಲಿ ನಿಂತಿದ್ದ ಮಡದಿಯ ಕಡೆಗೆ ಕೈ ತೋರಿದರು ಚಂದ್ರಕಾಂತ್. ನಮಸ್ತೆ ಅಜ್ಜಿ ಎಂದು ಕೈ ಮುಗಿದಳು.
ಇವನು ನನ್ನ ಹಿರಿ ಮಗ ದೇವರಾಜ ಅರಸ್, ಅವನ ಮಡದಿ ಕವಿತಾ, ಇವರ ಮಗನೇ ಈಗ ಹೋದ್ನಲ್ಲ ಉರುಸಿಂಗ ಋಷಭ್ ಎಂದು ಪಕ್ಕದಲ್ಲಿ ನಿಂತಿದ್ದವರ ಕಡೆಗೆ ಕೈ ತೋರಿದರು. ನಮಸ್ತೆ ಅಂಕಲ್ ಎಂದು ಕೈ ಮುಗಿದಳು. ಅವರು ಆಗಲೇ ನಗುತ್ತಿದ್ದರು. ಇವನು ಎರಡನೆಯ ಮಗ ಶಿವರಾಜ್ ಅರಸ್, ಅವನ ಮಡದಿ ಸುವರ್ಣ, ಇವಳು ನಮ್ಮನೆ ಅರಗಿಣಿ ವಿಸ್ಮಯ ಎಂದು ಪರಿಚಯ ಮಾಡಿದಾಗ ಹಾಯ್ ಎಂದು ತಾನಾಗೆ ಹಾರಿ ಬಂದು ಕೈ ಚಾಚಿದಳು ವಿಸ್ಮಯ. ನಗುತ್ತಾ ಕೈ ಚಾಚಿದ ಅವಳಿಗಂತೂ ಇವರೆಲ್ಲರ ಪರಿಚಯ ಯಾಕೆ ಮಾಡಿಸುತ್ತಿದ್ದಾರೆ ಎಂಬ ಗೊಂದಲ. ಇಷ್ಟು ಜನರಲ್ಲಿ ಅವನಿಗೆ ಕೋಪ ಜಾಸ್ತಿ, ನನ್ನೆರಡು ಗಂಡು ಮಕ್ಕಳ ಕೋಪ ಅವನೊಬ್ಬನೇ ತಗೊಂಡಿದ್ದಾನೆ ಎಂದರು ನಗುತ್ತಾ. ಸಾರಿ ಸರ್, ನಿಮ್ಮ ಮುಂದೆ ಕೋಪದಲ್ಲಿ ಏನೇನೋ ಹೇಳ್ದೆ ಎಂದು ಮುಜುಗರದಿ ನುಡಿದವಳ ನೋಡಿ ನಗುತ್ತಲೇ, ಪರವಾಗಿಲ್ಲ ಕಣಮ್ಮ, ಅವನು ಹಾಗೆ, ನಿನಗೆ ಬರಬೇಕಾಗಿರೋ ಅಮೌಂಟ್ ನಿನ್ನ ಅಕೌಂಟ್ಗೆ ಸೇರುತ್ತೆ ಎಂದರು ದೇವರಾಜ್ ಅವರು. ಅಂಕಲ್, ನೀವು ಇವೆಂಟ್ ನೋಡಿದ್ರಿ ಅಲ್ವಾ, ನಾನು ಅರೇಂಜ್ ಮಾಡಿರೋ ಇವೆಂಟಲ್ಲಿ ಏನಾದರೂ ಕೊರತೆ ಇತ್ತಾ ಎಂದು ಕೇಳಿದವಳ ಮುದ್ದು ಮುಖವನ್ನು ನೋಡುತ್ತಲೇ, ಇಲ್ಲಮ್ಮ, ನನಗೆ ನೀನೇ ಅರೇಂಜ್ ಮಾಡಿದ್ದು ಅಂತ ಗೊತ್ತಿಲ್ಲ, ಎಲ್ಲ ನಮ್ಮ ಮ್ಯಾನೇಜರ್ ನೋಡಿಕೊಂಡಿದ್ದು, ನಮಗೆ ಗೊತ್ತಿರಲಿಲ್ಲ, ಎಲ್ಲ ಅಚ್ಚುಕಟ್ಟಾಗೇ ಇತ್ತು, ನೀನು ವರಿ ಮಾಡಬೇಡ, ನೆಕ್ಸ್ಟ್ ಇರೋ ನಮ್ಮ ಕಂಪನಿ ಪಾರ್ಟಿ ಅರೇಂಜ್ ಇವೆಂಟ್ ನಿನಗೆ ಕೊಡೋದು ಎಂದಾಗ ತುಟಿಯನ್ನು ಅರಳಿಸಿದವಳು thank you sir ಎಂದಳು ನಗುತ್ತಲೇ. ಅವನು ಹಾಗೆ, ಏನೂ ಮನದಲ್ಲಿ ಇಟ್ಕೋಬೇಡ ಎಂದು ಹೇಳಿದವರು, ಕವಿ, ಅವಳಿಗೆ ತಿನ್ನೋಕೇನಾದರೂ ತಗೊಂಡು ಬಾ ಎಂದಾಗ, ಬೇಡ ಅಂಕಲ್, ಟೈಮ್ ಆಗಿದೆ, ಇನ್ನೊಂದು ಇವೆಂಟ್ ನೋಡ್ಕೊಳ್ಳೋದಿತ್ತು, ನಿಮ್ಮ ಇವೆಂಟ್ ದಿನ ನನ್ನ ಫ್ಯಾಮಿಲಿ ಟ್ರಿಪ್ ಹೋಗಿದ್ವಿ, ಸೊ ಬರೋಕೆ ಆಗಲಿಲ್ಲ, ಸಾರಿ ಎಂದು ಕೈ ಮುಗಿದ ವಿಶಿಷ್ಟ ಅರಸು ಮನೆಯವರ ಮನದಲ್ಲಿ ವಿಶೇಷ ಸ್ಥಾನ ಪಡೆದಳು. ಸರಿ ಕಣಮ್ಮ, ಹೋಗ್ಬಾ, ಮುಂದಿನ ವಾರನೇ ಇವೆಂಟ್ ಇರಿದೆ, ನೀನೇ ಖುದ್ದಾಗಿ ನೋಡ್ಕೋಬೇಕು ಎಂದವರು ಮುಂದಾಗಿ ಚೆಕ್ ಬರೆದು ಇದು ಅಡ್ವಾನ್ಸ್ ತಗೊಳ್ಳಮ್ಮ ಎಂದಾಗ ಖುಷಿಯಿಂದ ತೆಗೆದುಕೊಂಡು ಅಲ್ಲಿಂದ ನಡೆದಳು ವಿಶಿಷ್ಟ. ಅಂದು ರಾತ್ರಿ ಎಲ್ಲ ಊಟ ಮುಗಿಸಿ ಹರಟುತ್ತಿದ್ದರು. ವಸಿಷ್ಠ ಯಾವುದೋ ಲೆಕ್ಕಾಚಾರ ನೋಡುತ್ತಾ ಕೋಣೆಯಲ್ಲಿ ಕುಳಿತಿದ್ದರು. ಆದರೆ ವೈಭವ್ ಮಾತ್ರ ತನ್ನ ಮೇಲೆ ಕೈ ಮಾಡಿದವಳ ನೆನೆಯುತ್ತಾ ಕುಳಿತಿದ್ದ. ಎಲ್ಲರೂ ಹಾಲು ಕೊಡುತ್ತಿದ್ದ ಕೆಲಸದವ ಮಿಸ್ ಆಗಿ ವೈಭವ್ ಮೇಲೆ ಚೂರು ಹಾಲು ಚೆಲ್ಲಿಬಿಟ್ಟ. ಈ ನಾನ್ಸೆನ್ಸ್, ಕಣ್ಣು ಕಾಣಲ್ವಾ ಎಂದು ಕೆಲಸದವನ ಮೇಲೆ ಕೈ ಮಾಡಿಬಿಟ್ಟ ವೈಭವ್. ಏ ವೈಭವ್ ಎಂದು ತಾವು ಕೈ ಎತ್ತಿದರು ಮೈಥಿಲಿ. ಅವರ ಕೈ ಹಿಡಿದು ತಡೆದವ, ಮಾಮ್, ನೀವು ಕೆಲಸದವರ ಪರವಾಗಿ ಬಂದು ನನ್ನ ಹೊಡೆಯೋಕೆ ಬರಬೇಡಿ ಎಂದವ ಅವರ ಕೈ ಬಿಟ್ಟು ಮನೆಯಿಂದ ಆಚೆ ನಡೆದ. ಮೊದಲೇ ತಮ್ಮನ ಮೇಲೆ ಅಸಡ್ಡೆ ಇದ್ದ ವಿಶಿಷ್ಟ ಸುಮ್ಮನಾದರೆ ತಮ್ಮ ಗಂಡನ ಬಳಿ ದೂರಲು ಬಂದರು ಮೈಥಿಲಿ. ಅವರ ಕೈಯಲ್ಲಿದ್ದ ಫೈಲ್ ತೆಗೆದಿಟ್ಟು ಅವರ ಪಕ್ಕ ಕುಳಿತು ಅವರ ಎದೆಯ ಮೇಲೆ ತಲೆ ಇಟ್ಟವರು, ವಸಿ, ವೈಭವ್ ನಡವಳಿಕೆ ಯಾಕೋ ಸರಿ ಕಾಣ್ತಿಲ್ಲ ಎಂದು ಮೆಲ್ಲಗೆ ದೂರಿದರು. ಮೈಥಿಲಿ ವಸಿಷ್ಠ ಅವರ ಬಳಿ, ಯಾಕೆ ಹೆಂಡ್ತಿ, ನನ್ನ ಮಗನಿಗೆ ನನ್ನ ಥರನೇ ಸ್ವಲ್ಪ ಗರ್ವ ಜಾಸ್ತಿ ಅಷ್ಟೆ ಎಂದು ಮಡದಿಯ ತಬ್ಬಲು ಹಾಗಲ್ಲ ರೀ, ಇವತ್ತು ಕೆಲಸದವ್ರ ಜೊತೆ ತುಂಬ ರೂಢಾಗಿ ಮಾತಾಡಿದ, ಅವ್ರ ಮೇಲೆ ಕೈ ಮಾಡಿದ, ಅವರೇನಾದರೂ ದಾರಿ ತಪ್ಪಿದ್ರೆ ಅಂತ ಎಂದು ಆತಂಕ ತೋರಿದರು ಮೈಥಿಲಿ. ತಮ್ಮ ಕೈ ಹಿಡಿದದು ಹೇಳಲಿಲ್ಲ. ಆದರೆ ಆತಂಕದಿ ಮಾತನಾಡಿದ ಮಡದಿಯ ಮುದ್ದಿಸಿ, ಹಾಗೇನಿಲ್ಲ ಮೈತು, ಅವನು ಸ್ವಲ್ಪ ನನ್ನಾಗೆ ಅಷ್ಟೆ, ನಿಂತರ ಮೈಥಿಲಿ ಅವನಿಗೂ ಸಿಕ್ಕರೆ ಸರಿ ಹೋಗ್ತಾನೆ ಎಂದು ಅವರ ಎದೆಯ ಮೇಲೆ ನಿದ್ರಿಸಿದರು ವಸಿಷ್ಠ. ಮಗನ ಬಗ್ಗೆ ಮನದಲ್ಲಿ ಮೂಡಿದ ಭಯ ಗಂಡನ ಎದುರು ಹೊರಹಾಕಿದರೂ ಒಳೊಳಗೆ ಇದ್ದ ಅಂಜಿಕೆಯ ನಿರ್ಲಕ್ಷ್ಯ ಮಾಡಿದರು ಮೈಥಿಲಿ. ಆದರೆ ಅವರಿಬ್ಬರ ಈ ಸಣ್ಣ ನಿರ್ಲಕ್ಷ್ಯ ಮುಂದೊಮ್ಮೆ ಹೆಣ್ಣಿನ ಜೀವಕ್ಕೆ ಅಪಾಯ ತರುವುದೆಂದು ಸ್ವತಃ ಅವರಿಗೂ ತಿಳಿದಿಲ್ಲ. ಮತ್ತೆ ಸಿಗುವ. ಕತೆ ಇಷ್ಟ ಆಗ್ತಿದೆ ಅನ್ಕೋತೀನಿ. ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಎಂದಿನಂತೆ ನಿಮ್ಮ ನಿರೀಕ್ಷೆಯಲ್ಲಿ ಧನ್ಯವಾದಗಳು.